Edens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ನನಗೆ ಗನ್ ಮ್ಯಾನ್ ಬೇಡ, ಗನ್ ಮಾತ್ರ ಕೊಡಿ ಎಂದು ಕಲಬುರಗಿ ನಗರದಲ್ಲಿ ಹಲ್ಲೆಗೊಳಗಾದ ಕಾರ್ ವ್ಯಾಪಾರಿ ಅರ್ಜುನ ಮಡಿವಾಳ ಇದೀಗ ಮನವಿ ಮಾಡಿದ್ದಾರೆ. ಇತ್ತೀಚೆಗೆ ಗೂಂಡಾ ಪಡೆಯಿಂದ ಹಲ್ಲೆಗೆ ಒಳಗಾದ ಸೆಕೆಂಡ್ ಹ್ಯಾಂಡ್ ಕಾರ್ ವ್ಯಾಪಾರಿ ಅರ್ಜುನ್ ಈ ಬಗ್ಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ್ದು, 4 ಜನ ಆರೋಪಿಗಳು ತಲೆ ಮರೆಸ್ಕೊಂಡಿದ್ದಾರೆ. ನನಗೆ ಪ್ರಾಣ ಭಯ ಇದೆ, ಹೀಗಾಗಿ ಆತ್ಮರಕ್ಷಣೆಗಾಗಿ ಸರ್ಕಾರ ಗನ್ ಮ್ಯಾನ್ ನೀಡಿದೆ ಅಂತ ಹೇಳಿಕೊಂಡುವಂತಹ ಆರ್ಥಿಕ ಸಬಲರು ನಾವಲ್ಲ, ಸರ್ಕಾರ ನೀಡುವ ಗನ್ಮ್ಯಾನ್ಗೆ ವಸತಿ ಊಟದ ವ್ಯವಸ್ಥೆ ಕಲ್ಪಿಸುವ ಶಕ್ತಿ ಕೂಡ ನಮಗೆ ಇಲ್ಲ. ಅಲ್ಲದೆ ಗ್ರಾಮೀಣ ಪ್ರದೇಶದಲ್ಲಿ ಗನ್ಮ್ಯಾನ್ ಇಟ್ಕೊಂಡು ಓಡಾಡುವುದು ತುಂಬಾ ಕಷ್ಟ ಆಗ್ತಾ ಇದೆ. ಹಾಗಾಗಿ ನನಗೆ ಗನ್ಮ್ಯಾನ್ ಬದಲಾಗಿ ಪರ್ಸನಲ್ ಆಗಿ ಗನ್ ಇಡುವ ವ್ಯವಸ್ಥೆ ಸರ್ಕಾರ ಮಾಡಬೇಕು ಅಂತ ಇದೀಗ ಅಗತ್ಯ ಗನ್ ತರಬೇತಿನ ಪಡೆಯಲು ಸಿದ್ಧನಿದ್ದೇನೆ ಅಂತ ಇದೀಗ ಹೇಳ್ಕೊಂಡಿದ್ದಾರೆ.
ಏನು ಕಲಬುರಗಿ ನಗರದಲ್ಲಿ ಹಲ್ಲೆಗೆ ಒಳಗಾದ ಕಾರ್ ವ್ಯಾಪಾರಿ ಅರ್ಜುನ ಮಡಿವಾಳ ಇದೀಗ ಮನವಿ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ, ನನಗೆ ಗನ್ ಮ್ಯಾನ್ ಬೇಡ, ಗನ್ ಮಾತ್ರ ಕೊಡಿ ಅಂತ ಇದೀಗ ಕಾರ್ ವ್ಯಾಪಾರಿ ಅರ್ಜುನ ಮನವಿ ಮಾಡಿರುವಂತದ್ದು. ಇತ್ತೀಚೆಗೆ ಗೂಂಡಾಪಡೆಯಿಂದ ಏನು ಹಲ್ಲೆಗೆ ಒಳಗಾದ ಸೆಕೆಂಡ್ ಹ್ಯಾಂಡ್ ಕಾರ್ ವ್ಯಾಪಾರಿ ಅರ್ಜುನ್ ಈ ಬಗ್ಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ್ರು. 4 ಜನ ಆರೋಪಿಗಳು ತಲೆಯನ್ನ ಮರೆಸ್ಕೊಂಡಿದ್ದಾರೆ, ನನಗೆ ಪ್ರಾಣ ಅಪಾಯವಿದೆ, ಹೀಗಾಗಿ ಆತ್ಮರಕ್ಷಣೆಗಾಗಿ ಸರ್ಕಾರ ನನಗೆ ಗನ್ ಮ್ಯಾನ್ ನೀಡಿದೆ. ಆದ್ರೆ ಆರ್ಥಿಕ ಸಬಲರು ನಾವಲ್ಲ, ಸರ್ಕಾರ ನೀಡಿರುವ ಗನ್ಮ್ಯಾನ್ಗೆ ವಸತಿ ಊಟದ ವ್ಯವಸ್ಥೆಯನ್ನ ಕಲ್ಪಿಸುವ ಶಕ್ತಿ ನಮ್ಗೆ ಇಲ್ಲ. ಅಲ್ಲದೆ ಗ್ರಾಮೀಣ ಪ್ರದೇಶದಲ್ಲಿ ಏನು ಗನ್ಮ್ಯಾನ್ ಅನ್ನ ಇಟ್ಕೊಂಡು ಓಡಾಡೋದು ತುಂಬಾ ಕಷ್ಟ ಆಗ್ತಾ ಇದೆ. ಹಾಗಾಗಿ ಗನ್ಮ್ಯಾನ್ ಬದಲಾಗಿ ವೈಯಕ್ತಿಕ ಗನ್ ನೀಡುವ ಬಗ್ಗೆ ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕು. ಅಗತ್ಯ ಗನ್ ತರಬೇತಿ ಪಡೆಯಲು ಸಿದ್ಧನಿದ್ದೇನೆ ಅಂತ ಇದೀಗ ಹೇಳ್ತಾ ಇರುವಂತದ್ದು. ಏನು ಇತ್ತೀಚೆಗೆ ಗೂಂಡಾಪಡೆಗೆ ಏನು ಹಲ್ಲೆಗೆ ಒಳಗಾದ ಸೆಕೆಂಡ್ ಹ್ಯಾಂಡ್ ಕಾರ್ ವ್ಯಾಪಾರಿ ಅವರು ಇದೀಗ ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡ್ತಾ ಇದ್ದಾರೆ. ನನಗೆ ಪರ್ಸನಲ್ ಆಗಿ ಗನ್ಮ್ಯಾನ್ಗೆ ಒಂದು ಏನು ಊಟವನ್ನ ವಸತಿಯನ್ನ ಕೊಟ್ಕೊಂಡು ಅವರನ್ನ ನೋಡ್ಕೊಳ್ಳೋಷ್ಟು ಸಬಲರು ನಾವಲ್ಲ, ನನಗೆ ಆರ್ಥಿಕ ಸಮಸ್ಯೆ ಕೂಡ ಇದೆ, ಇದರಿಂದಾಗಿ ನನಗೆ ಪರ್ಸನಲ್ ಆಗಿ ಗನ್ಮ್ಯಾನ್ ಬೇಕಾಗಿಲ್ಲ ಸಾಕು ಅಂತ ಇದೀಗ ಏನೋ ಇದೀಗ ಕಲಬುರಗಿ ನಗರದ ಒಳಗಾದ ಕಾರ್ ವ್ಯಾಪಾರಿ ಅರ್ಜುನ ಮಡಿವಾಳ ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಗೂಂಡಾ ಪಡೆಯಿಂದ ಏನು ಹಲ್ಲೆಗೆ ಒಳಗಾದ ಸೆಕೆಂಡ್ ಹ್ಯಾಂಡ್ ಕಾರ್ ವ್ಯಾಪಾರಿ ಅರ್ಜುನ್ ಈ ಬಗ್ಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ್ರು. ಏನಪ್ಪಾ ಅಂತ ಅಂದ್ರೆ, ನನಗೆ ಗನ್ ಮ್ಯಾನ್ ಬದಲಾಗಿ ವೈಯಕ್ತಿಕ ಗನ್ನನ್ನ ನೀಡಿ, ಯಾಕಂದ್ರೆ ಗನ್ ಮ್ಯಾನ್ ಗಳಿಗೆ ವಸತಿ ಊಟವನ್ನ ಕೊಡುವಷ್ಟು ಸಬಲ ನಾನಲ್ಲ, ನನಗೆ ಆರ್ಥಿಕವಾಗಿ ಸ್ವಲ್ಪ ತೊಂದರೆ ಇದೆ, ಇನ್ನ ನಾವು ಏನು ನನಗೆ ಪ್ರಾಣ ಅಪಾಯ ಕೂಡ ಇರುವಂತದ್ದು, ಯಾಕಂದ್ರೆ ತಲೆ ಮರ್ಸ್ಕೊಂಡಿರುವ ಆರೋಪಿಗಳಿಂದ ನನಗೆ ಪ್ರಾಣ ಭಯ ಇದೆ, ಹೀಗಾಗಿ ಆತ್ಮರಕ್ಷಣೆಗಾಗಿ ಸರ್ಕಾರ ಗನ್ ಮ್ಯಾನ್ ಅನ್ನ ನೀಡಿದೆ. ಆದ್ರೆ ನನಗೆ ಅಷ್ಟೊಂದು ಸಬಲ ನಾನಲ್ಲ, ನನಗೆ ಗನ್ ಮ್ಯಾನ್ಗಿಂತ ಒಂದು ಗನ್ ಅನ್ನ ಕೊಟ್ರೆ ಸಾಕು ಅಂತ ಇದೀಗ ಹೇಳ್ತಾ ಇರುವಂತದ್ದು. ಏನು ವಸತಿ ಊಟದ ವ್ಯವಸ್ಥೆಯನ್ನ ಕಲ್ಪಿಸುವ ಶಕ್ತಿ ನಮಗೆ ಇಲ್ಲ. ಅಲ್ಲದೆ ಗ್ರಾಮೀಣ ಪ್ರದೇಶದಲ್ಲಿ ಗನ್ ಮ್ಯಾನ್ ಅನ್ನ ಹಿಡ್ಕೊಂಡು ಓಡಾಡೋದು ತುಂಬಾ ಕಷ್ಟ ಆಗ್ತಾ ಇದೆ. ಹಾಗಾಗಿ ಗನ್ ಮ್ಯಾನ್ ಬದಲಾಗಿ ಒಂದು ಪರ್ಸನಲ್ ಗನ್ ಅನ್ನ ನೀಡುವ ವ್ಯವಸ್ಥೆಯನ್ನ ಸರ್ಕಾರ ಮಾಡ್ಬೇಕು ಅಂತ ಇದೀಗ ಮನವಿ ಮಾಡಿದ್ದಾರೆ.
ಲಾಸ್ಟ್ ಟೈಮು ನಾವೊಂದು ಅವ್ರಿಗೆ ಮನವಿ ಮಾಡಿದ್ದೆವು, ಸೆಲ್ಫ್ ಪ್ರೊಡಕ್ಷನ್ ಬೇಕಂತೇಳಿ. ಯಾಕಂದರೆ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೆವು, ಅವರೇನು ಗನ್ಮೆನ್ನ ಪ್ರೊವೈಡ್ ಮಾಡಿದ್ದಾರೆ. ಇವಾಗ ನಮ್ಗೆ ಏನು ಪ್ರಾಬ್ಲಮ್ ಅಂದರೆ ಅವ್ರನ್ನ ಅಲ್ಲಿ ಇಡೋಕ್ಕೆ ನಮಗೆ ನಮ್ಮ ಹತ್ರ ಮೇಂಟೈನ್ ಮಾಡೋಕ್ಕೆ ಅಷ್ಟೊಂದು ಇದಿಲ್ಲ, ಆಸಕ್ತಿ ಭಾಳ ನಮ್ಮಿಂದ ಆಗ್ತಾಯಿಲ್ಲ. ಅದ್ರಗೋಸ್ಕರ ನಾವೇನು ಇವಾಗ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ ಅಂದರೆ ನಮಗೊಂದು ಸೆಲ್ಫ್ ಪ್ರೊಡಕ್ಷನ್ ಕೊಟ್ಟರೆ ಅದ್ರಗೋಸ್ಕರ ನಾವು ಸ್ವಲ್ಪ ಸೇಫ್ ಆಗಿರ್ಬೋದು ಅನ್ನೋ ಒಂದು ವಿಚಾರ. ಇವಾಗ ಅವರು ಕೂಡ ಹೇಳಿದ್ದಾರೆ, DC ಅವರಿಗೆ ಲೆಟ್ರ್ ಕೊಡಿ, ಅದು ಏನಿದೆ ತನಿಖೆ ಮಾಡೋಣ ಅಂತ.
ಈಗ ನಿಮಗೆ ಪ್ರೊಡಕ್ಷನ್ ಕೊಟ್ಟದ ಕೊಟ್ಟಿಲ್ಲ?
ಪ್ರೊಡಕ್ಷನ್ ಕೊಟ್ಟದ್ರಿ, ಬಟ್ ಗನ್ಮ್ಯಾನ್ ಕೊಟ್ಟಾರ, ಅದನ್ನ ಮೇಂಟೈನ್ ಮಾಡೋಕೆ ಭಾಳ ಕಷ್ಟ ಆಗ್ಲತ್ತದ.
ಹಾಂ ಹಾಂ.
ಯಾಕಂದ್ರೆ ನಾವು ಮೊದಲೇ ಗರೀಬ್ರು ಇದ್ದೀವಲ್ಲ, ಇನ್ನು ಅವ್ರನ್ನ ಇಟ್ಕೊಂಡು ಮನೆಯಲ್ಲಿ ಇರೋದೇ ಎರಡು ಮನೆ, ಅಲ್ಲಿ ಇಟ್ಕೊಂಡು ಕೇಸಿ ಅವ್ರನ್ನ ಇದು ಮಾಡೋಕ್ಕೆ ಊಟ ಇದೆಲ್ಲ ಭಾಳ ಕಷ್ಟ ಆಗ್ತಾಯಿದೆ ನಮ್ಗೆ.
ಗರೀಬ್ರು.
ಈಗ ಒಂದು
ಈಗ ನಿಮ್ಗೆ ಜೀವಕ್ಕೆ ಭಯ ಅದ ಅಂತ ನೀವು ಹೇಳಿದಾಗ ಅವ್ರು ಮತ್ತೆ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ, ನೀವು ಯಾಕೆ ಬೇಡಲ್ಲ ತಿರುಗಿ?
ಅದು ಅವರು ಪ್ರೊಡಕ್ಷನ್ ಕೊಟ್ಟಿದ್ದಾರೆ ಸರ್, ಇವಾಗ ಅವ್ರನ್ನ ಮೇಂಟೈನ್ ಮಾಡ್ಬೇಕು ಯಾರು? ನಾನು ಅದಕ್ಕೆ ಸೆಲ್ಫ್ ಡಿಫೆಂಡ್ ಮಾಡಿದರೆ ಹೆಂಗಿರುತ್ತೆ ಅಂತ. ಸೆಲ್ಫ್ ಪ್ರೊಡಕ್ಷನ್ ಕೊಟ್ಟರೆ ನಮ್ಗಂತ ನಾವು ಎಲ್ಲಾರ ಇದು ನಮ್ಮ ಕೆಲಸಗಳು ಮಾಡ್ಕೋಬೋದಲ್ಲ. ಇವಾಗ ಅವ್ರನ್ನ ಇಟ್ಕೊಂಡು ನಾನು ಬೈಕ್ ಮೇಲೆ ಅಡ್ಡಾಡೋಕ್ಕಾಗುತ್ತಾ? ಇನ್ನು ಅವ್ರನ್ನ ತೊಗೊಂಡು ಎಲ್ಲಿಗೆ ಇದು ಇಂಧನ ಇಟ್ಕೊಂಡು ಎಲ್ಲಿಗೆ ಹೋಗ್ಬೇಕಾಗುತ್ತೆ? ಇವಾಗ ಅದು ಮೇಂಟೈನ್ ಮಾಡ್ಬೇಕಾದ್ರೆ ಭಾಳ ಕಷ್ಟ ಆಗುತ್ತಲ್ಲ ಸರ್. ನಾನು ಮೊದಲೇ ನಾವು ಬಡವರು, ಸಣ್ಣ ಮನೆ ಇರುತ್ತೆ, ಹಳ್ಳಿಯಲ್ಲಿ ಊಟ ವ್ಯವಸ್ಥೆ ಇರಲ್ಲ, ಏನಿಲ್ಲ. ನೀವು ಅದ್ರ ಇವಾಗ ಇದನ್ನ ಇದು ಮಾಡ್ಕೊಂಡು ಹೋಗಿ ಭಾಳ ಕಷ್ಟ ಆಗ್ತಾ ಇದೆ.
ಅದಕ್ಕೇನು ಹೇಳ್ಬೇಕಂತ್ರಿ?
ಸೆಲ್ಫ್ ಪ್ರೊಡಕ್ಷನ್ ಬೇಕಂತಾನೆ ಇದು ಮಾಡ್ತಾ ಇದೀವಿ ನಾವು.
ಈಶ್ವರ್ ಭೇಟಿಗೆ
ಭೇಟಿ ಆಗಿಲ್ಲ ಸರ್, ಭೇಟಿ ಆಗಬೇಕು. ಇವಾಗ ಲೆಟ್ರ್ ಕೊಡು ಅಂತ ಹೇಳಿದ್ದಾರೆ ಕಮಿಷನರ್ ಅವರು, ಇನ್ನೂ ಇಲ್ಲ ಸರ್, ಕೊಡ್.
ಕೊಟ್ಟಿರಿ ಅಲ್ಲ, ನಿಮ್ಗೆ ಮತ್ತೇನು ಭಯ ಭಯ ಏನು ಅದೇನ್ರಿ?
ಭಯ ಇದೆ ಸರ್, ಭಯ ಇದೆ, ಭಯ ಇದೆ ಇದೆ ಅದ್ರಗೋಸ್ಕರ. ಯಾಕಂದ್ರೆ ಲಾಸ್ಟ್ ಟೈಮು ನಮ್ಮ ಪಕ್ಕದಲ್ಲಿ ಗನ್ಮ್ಯಾನ್ ಇರ್ಬೇಕಾದ್ರೆ ಒಂದು 7 ಜನ ನಮ್ಗೆ ಅದು ಅಬ್ಸರ್ವ್ ಮಾಡಿದ್ರು ಅಲ್ಲಿ ರಾವೂರ್ ಗೇಟಿಗೆ. ಅದರಲ್ಲಿ ಒಬ್ಬರು ಕೇಳಿದ್ರು, ಅದು ಹೋಟೆಲ್ದವರೇ, ನಿಮ್ಮ ಗನ್ನಲ್ಲಿ ಬುಲೆಟ್ ಇದೆಯಾ ಅಂತ ಅಲ್ಲಿ ರಾವೂರ್ ಗೇಟಿಗೆ.
ಯಾರು ಕೇಳಿದ್ರು?
ಯಾರು ಹೋಟೆಲ್ದವ್ರು ಕೇಳಿದ್ರು, ಗನ್ ಎಲ್ಲ ಗನ್ಮ್ಯಾನಿಗೆ ಕೇಳಿದ್ದಾರೆ.
ಗನ್ಮನೆ ಕೇಳ, ನೀವೇನು ಹೇಳಿದ್ರಿ? ಗನ್ಮನೆ ಕೇಳ್ಯಾರ.
ಅದು ಗಾಡಿ ನಂಬರ್ ಕೂಡ ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕಮಿಷನರ್ ಆಫೀಸಿಗೆ ಕಳಿಸಿದ್ವಿ. ಏನೋ ಇನ್ನೊಂದು ಸರ್ ನೆಕ್ಸ್ಟ್ ಟೈಮ್ ಅದೇ ಇದಾಯ್ತಂದ್ರೆ ಮತ್ತೆ ಅದನ್ನ ಅವರು ತನಿಖೆ ಮಾಡ್ತಿದ್ದಾರೆ.
ಇವಾಗ ಈ ತರ ಜೀವಕ್ಕೆ ಭಯದಂತೆ ಸರ್ಕಾರ ನೀವು ಪ್ರೊಟೆಕ್ಷನ್ ಕೊಟ್ರೆ ಬೇಡ ಅಲ್ಲಾಗತ್ತೆ, ಕಷ್ಟ ಆಗಲ್ವಾ? ನಾಳೆ ನಿಮ್ಮ ಜೀವಕ್ಕೆ ಏನಾದ್ರೂ ಮತ್ತೆ ಸರ್ಕಾರ ಮೇಲೆ ದೂರ್ತೀರಂತ
ಇಲ್ಲ, ಪ್ರೊಡಕ್ಷನ್ ಬೇಕು ಸರ್ ನನಗೆ, ಬಟ್ ಗನ್ಮೆನ್ನ ನಾನು ಮೇಂಟೈನ್ ಮಾಡೋಕ್ಕಾಗಲ್ಲ. ನನಗೆ ಸೆಲ್ಫ್ ಪ್ರೊಡಕ್ಷನ್ ಕೊಡಿ, ಅದೇನಿದೆ ಟ್ರೈನಿಂಗ್.
ಸಂಸದ ಪ್ರಜ್ವಲ್ ರೇವಣ್ಣ 400 ಮಹಿಳೆಯರನ್ನ ಅತ್ಯಾಚಾರ ಮಾಡಿ ವಿಡಿಯೋನ ಮಾಡಿದ್ದಾರೆ ಎಂದು ಇದೀಗ ಚುನಾವಣಾ ಪ್ರಚಾರ ಸಭೆಯಲ್ಲಿ ಹೇಳಿಕೆಯನ್ನ ನೀಡಿದ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಜೆಡಿಎಸ್ ದೂರನ್ನ ನೀಡಿರುವಂತದ್ದು. ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಮತ್ತು ರಾಯಚೂರು ಹಾಗೂ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಜೆಡಿಎಸ್ ನಾಯಕ ಎಂಎಚ್ ರಮೇಶ್ ದೂರನ್ನ ನೀಡಿದ್ದಾರೆ. ಸಂಹಿತೆಯ ಸೆಕ್ಷನ್ ಇದೀಗ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಇನ್ನು ಸಂಸದ ಪ್ರಜ್ವಲ್ ರೇವಣ್ಣ 400 ಮಹಿಳೆಯರನ್ನ ಅತ್ಯಾಚಾರ ಮಾಡಿ ವಿಡಿಯೋವನ್ನ ಮಾಡಿದ್ದಾರೆ ಎಂದು ಚುನಾವಣಾ ಪ್ರಚಾರ ಸಭೆಯಲ್ಲಿ ಹೇಳಿಕೆ ನೀಡಿದ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಇದೀಗ ಜೆಡಿಎಸ್ ದೂರನ್ನ ನೀಡಿರುವಂತದ್ದು. ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಮತ್ತು ರಾಯಚೂರು ಹಾಗೂ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಜೆಡಿಎಸ್ ನಾಯಕ HM Ramesh ಕೂಡ ದೂರನ್ನ ನೀಡಿದ್ದು, ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ 202ರ ಅಡಿಯಲ್ಲಿ ದೂರನ್ನ ದಾಖಲಿಸಬೇಕು ಎಂದು ಇದೀಗ ಆಗ್ರಹಿಸ್ತಾ ಇದ್ದಾರೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಏನು ಬೆಂಗಳೂರಿನ ಸರ್ಜಾಪುರ ರಸ್ತೆಯ ದೊಮ್ಮಸಂದ್ರ ಮುತ್ತಾನಲ್ಲೂರು ಕ್ರಾಸ್ ಬಳಿ ದಿನನಿತ್ಯ ಟ್ರಾಫಿಕ್ ಜಾಮ್ ಸಮಸ್ಯೆಯಿಂದ ಹಾಗೂ ರಸ್ತೆಯಲ್ಲಿ ಹರಿಯುವ ಕೊಳಚೆ ನೀರಿನಿಂದ ಸವಾರರು ಅಕ್ಷರಶಃ ಬೇಸತ್ತಿದ್ದಾರೆ. ಇಲ್ಲಿ ಸಾರ್ವಜನಿಕರಿಗೆ ಹಾಗೂ ವಾಹನದಲ್ಲಿ ಸಂಚಾರ ಮಾಡೋರಿಗೆ ತುಂಬಾ ತೊಂದರೆ ಆಗ್ತಾ ಇದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕಾಗಿ ಇದೀಗ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ.
ಬಳ್ಳಾರಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದು, ಆಂಧ್ರದ ಆಲೂರು ತಾಲೂಕಿನ ಸಂತೆಕುಡ್ಲೂರು ಗ್ರಾಮದಲ್ಲಿ ಮನೆಯಲ್ಲಿ ಶೇಖರಣೆ ಮಾಡಲಾಗಿದ್ದ ಲಕ್ಷಾಂತರ ಮೌಲ್ಯದ 55 ಕೆಜಿ ಗಾಂಜಾವನ್ನ ಸೀಸ್ ಮಾಡಿದ್ದಾರೆ. ಆಂಧ್ರ ಪೊಲೀಸರು ಹಾಗೂ ಕೌಲಬಜಾರ್ ಪೊಲೀಸರ ನೇತೃತ್ವದಲ್ಲಿ ದಾಳಿಯನ್ನ ನಡೆಸಿದ್ದು, ರವಿ ಎಂಬಾತನನ್ನ ಬಂಧಿಸಲಾಗಿದೆ. ಈ ಬಗ್ಗೆ ಕೌಲಬಜಾರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಇಲ್ಲಿ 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 ಇಲ್ಲಿ.
ಮಳವಳ್ಳಿ ಪಟ್ಟಣದ ಅಶೋಕನಗರದ ರಾಮ ಮಂದಿರದಲ್ಲಿ ಶ್ರೀ ಕೆಂಚಣ್ಣ ಮತ್ತು ಶ್ರೀ ಕರಿಯಣ್ಣ ದೇವರುಗಳ ಪಂಚಲೋಹದ ಹರಿಗೆ ಹಬ್ಬವನ್ನ ವಿಜೃಂಭಣೆಯಿಂದ ನಡೆಸಲಾಯಿತು. ಪಟ್ಟಣದ ಮಹದೇಶ್ವರ ದೇವಸ್ಥಾನದಿಂದ ಹೊರಟ ಯಾತ್ರೆ ಪ್ರಮುಖ ಬೀದಿಗಳಲ್ಲಿ ಹುಲಿ ವಾಹನದೊಂದಿಗೆ ಸಂಚರಿಸಿ ಪೂಜಾ ಕುಣಿತ, ಸಾಂಸ್ಕೃತಿಕ ಕಲಾ ತಂಡದೊಂದಿಗೆ ಹೆಣ್ಣು ಮಕ್ಕಳು ಕಳಸವನ್ನ ಹೊತ್ತಿ ಮೆರವಣಿಗೆಯನ್ನ ಸಹ ನಡೆಸಿದ್ರು.
ಇಂದು Rajasthan Royals versus Royal Challengers Bengaluru ಪಂದ್ಯ ಹಿನ್ನೆಲೆಯಲ್ಲಿ ಕಲಬುರಗಿಯ ಆರಾಧ್ಯ ದೈವ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಹಿಂದೂ ಜಾಗೃತಿ ಸೇನೆ ಜಿಲ್ಲಾ ಅಧ್ಯಕ್ಷರಾದ ಲಕ್ಷ್ಮೀಕಾಂತ್ ಸ್ವಾದಿ ಅವರ ನೇತೃತ್ವದಲ್ಲಿ ಆರ್ಸಿಬಿ ಗೆಲುವಿಗಾಗಿ ವಿಶೇಷ ಪೂಜೆ ಕೂಡ ಸಲ್ಲಿಸಿದ್ರು. ಬಳಿಕ ಜೈ ಆರ್ಸಿಬಿ, ಈ ಸಲ ಕಪ್ ನಮ್ದು ಅಂತ ಒಮ್ಮೆ ಘೋಷಣೆಯನ್ನ ಕೂಗುತ್ತಾ ಜೈಕಾರ ಕೂಡ ಹಾಕಿದ್ರು.
ಈ ಸಲ ಈ ಸಲ ಈ ಸಲ ಜೈ
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.